ಮಹಿಳೆಯರು ಎಲ್ಲಾ ಕ್ಷೇತ್ರಗಳಲ್ಲೂ ಸಾಧನೆ ಮಾಡ್ತಾ ಇದ್ದಾರೆ. ಈ ಊರಲ್ಲಿ ಮೊಮ್ಮಕ್ಕಳೊಂದಿಗೆ ಹಾಯಾಗಿ ಇರಬೇಕಾದಂತಹ ಮಹಿಳೆಯೊಬ್ರು ಯಾವ ಪುರುಷರಿಗೂ ಕಮ್ಮಿ ಇಲ್ಲದಂತೆ ಟ್ರ್ಯಾಕ್ಟರ್ ಚಲಾಯಿಸಿ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಸಿಗುವ ಸೌಲಭ್ಯವನ್ನ ಬಳಸಿಕೊಂಡು ವ್ಯವಸಾಯದಲ್ಲಿ ತೊಡಗಿದ್ದಾರೆ. ಆ ಕುರಿತ ಒಂದು ವರದಿ ನಿಮ್ಮ ಮುಂದೆ.
ಗಂಡಸರಿಗಿಂತ ನಾವೇನ್ ಕಮ್ಮಿ ಇಲ್ಲ ಗುರು. ಟ್ರ್ಯಾಕ್ಟರ್ ಓಡಿಸಿ ಕೃಷಿ ಮಾಡ್ತಾ ಇರೋ ದಿಟ್ಟ ಮಹಿಳೆ. Vijayapura ತಾಲೂಕಿನ ಅತ್ತಾಲಟ್ಟಿ ಗ್ರಾಮದ ಬಳಿಯ ಮಹಲ ಬಾಗಾಯತ ವ್ಯಾಪ್ತಿಯಲ್ಲಿ ಇರುವ ಕೃಷ್ಣಾಬಾಯಿ ಸಾಳುಂಕೆ ಎಂಬ ಮಹಿಳೆ ಕೃಷಿ ಕಾಯಕದಲ್ಲಿ ತೊಡಗಿದ್ದಾರೆ. ಇವರ ವಯಸ್ಸು ಐವತ್ತೆಂಟು ವರ್ಷ. ಇವರು ತಮ್ಮ ನಾಲ್ಕು ಎಕರೆ ಜಮೀನಿನಲ್ಲಿ ಅರಣ್ಯ ಕೃಷಿಯ ಜೊತೆಗೆ ರೇಷ್ಮೆ ಕೃಷಿ ಮಾಡುತ್ತಿದ್ದಾರೆ. ಯಾವ ಪುರುಷನಿಗೂ ಕಡಿಮೆ ಇಲ್ಲದಂತೆ ಸ್ವತಃ ತಾವೇ ಟ್ರ್ಯಾಕ್ಟರ್ ಚಲಾಯಿಸುವ, ನೇಗಿಲು ಹೊಡೆಯುವ ಮತ್ತು ನೀರು ಹಾಯಿಸುವ ಕಾರ್ಯ ಮಾಡ್ತಾರೆ. ಕೃಷ್ಣಾಬಾಯಿ ಸಾಳುಂಕೆ ಇವರ ಕೃಷಿಗೆ ಪತಿ ಹಾಗೂ ಇಬ್ಬರು ಮಕ್ಕಳು ಕೂಡ ಸಾಥ್ ನೀಡಿದ್ದಾರೆ. ಒಂದು ಎಕರೆಯಲ್ಲಿ ರೇಷ್ಮೆ, ಮೂರು ಎಕರೆಯಲ್ಲಿ ಅರಣ್ಯ ಕೃಷಿ ಮಾಡ್ತಾ ಇದ್ದು, ಐವತ್ತೆಂಟು ವರ್ಷದ ಅನಕ್ಷರಸ್ಥೆ ಕೃಷ್ಣಾಬಾಯಿ ಶಿವಾಜಿ ಸಾಳುಂಕೆ ಕೇವಲ ನಾಲ್ಕು ಜವಾರಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಅವುಗಳಿಂದಲೇ ಮರಿಗಳನ್ನ ಮಾಡ್ಕೊಳ್ತಾ ಇದೀಗ ತಮ್ಮದೇ ತೋಟದ ಮನೆಯಲ್ಲಿ ಎಪ್ಪತ್ತಕ್ಕೂ ಅಧಿಕ ಜವಾರಿ ಕೋಳಿಗಳನ್ನ ಸಾಕೊಂಡಿದ್ದಾರೆ.
ಇವರು ನಮ್ಮ ತಾಯಿಯವರು ಸಣ್ಣ ಚಿಕ್ಕ ವಯಸ್ಸಿನಿಂದನ ಕೃಷಿ ಮಾಡ್ಕೊತ ಬಂದವರು. ಈಗ ನಮ್ಮ ತೋಟದಲ್ಲಿ ಅವರ ಕೈ ಅವ್ರ ಕೈಲಿಂದನೇ ಸಮಗ್ರ ಕೃಷಿಯನ್ನು ಅವರೆಲ್ಲ ಅಳವಡಿಸ್ಕೊಂಡಾರ. ನಮ್ಮಲ್ಲಿ ಪಾ ಎಲ್ಲ ಥರದ ಅರಣ್ಯ ಕೃಷಿ ಹಿಡಿದು ಮತ್ತು ಕಾಯಿಪಲ್ಯ ತನಕನೂ ನಮ್ಮಲ್ಲಿ ನಾವೇ ಬೆಳ್ಕೊಂಡು ನಾವೇ ಯಾವುದೇ ತರಹದ ಕೆಮಿಕಲ್ಗಳನ್ನು ಯೂಸ್.
ಜವಾರಿ ಕೋಳಿಯ ಮೊಟ್ಟೆ, ಕೋಳಿ ಹಾಗೂ ಹುಂಜ ಮಾರಾಟ ಮಾಡಿಯೇ ತಿಂಗಳಿಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಲಾಭ ಮಾಡ್ತಿದ್ದಾರೆ ಕೃಷ್ಣಾಬಾಯಿ ಸಾಳುಂಕೆ. ಇಪ್ಪತ್ತು ಆಡುಗಳನ್ನ ಸಾಕಿದ್ದು ಆಡಿನ ಪ್ರತಿ ಲೀಟರ್ ಹಾಲಿಗೆ ಎಂಬತ್ತು ರೂಪಾಯಿಯಂತೆ ಮಾರಾಟ ಮಾಡ್ತಾರೆ. ಜೊತೆಗೆ ನಾಲ್ಕೈದು ಎಮ್ಮೆಗಳನ್ನ ಸಾಕೊಂಡಿದ್ದು ಅವುಗಳ ಹಾಲು ಸಹ ಮಾರಾಟ ಮಾಡುವ ಮೂಲಕ ಅದರಿಂದಲೂ ಲಾಭ ಮಾಡ್ತಾರೆ.
ನಾ ಈ ತೋಟ ಹೊಲ ನನ್ನ ಗಂಡಗ ಹೊಲ ತಗೋರಿ ನಾಲ್ಕು ಎಕರೆ ಅಂತಂದು ನಾಲ್ಕು ಎಕರೆ ಹೊಲ ತೊಗೊಂಡ್ರಿ. ತೊಗೊಂಡು ಇದ್ರ ಒಳಗೆ ನಾನು ಒಂದು ನೂರು ತೆಂಗಿನ ಗಿಡ ಹಚ್ಚೀನಿ ರೀ, ಸಾಗೋಣಿ ಹಚ್ಚೀನಿ ರೀ, ಮಾಗಣಿ ಹಚ್ಚೀನಿ ರೀ, ಸೀತಾಫಲ ಹಚ್ಚೀನಿ ರೀ, ಮಾವಿನ ಗಿಡ ಹಚ್ಚೀನಿ ರೀ, ಚಿಕ್ಕು ಹಚ್ಚೀನಿ ರೀ, ಪಪ್ಪಕಾಯಿ ಹಚ್ಚೀನಿ ರೀ, ಮಸಾಲೆ ಗಿಡ ಹಚ್ಚೀನಿ ರೀ, ಲವಂಗ ಹಚ್ಚೀನಿ ರೀ, ಗೋಡಂಬಿ ಹಚ್ಚೀನಿ, ಮೆಣಸು ಹಚ್ಚೀನಿ ರೀ, ಅಡಿಕೆ ಗಿಡ ಹಚ್ಚೀನಿ ರೀ, ಮತ್ತು ಎಲ್ಲ ಥರ ಹೂವಿನ ಗಿಡ ಹಚ್ಚೀನಿ ರೀ, ಶ್ರೀಗಂಧ ಗಿಡ ಹಚ್ಚೀನಿ ರೀ, ಎಲ್ಲ ಥರದ ಹಣ್ಣು ಪಕ್ಷಿ ಪೇರು ಗಿಡ ರೀ, ಬಾಳೆ ಗಿಡ ರೀ, ಎಲ್ಲ ಥರ ಅದಾವೆ ರೀ. ಯಾವುದೇ ಹಣ್ಣುಗಳೂ ನಾ ಮಾರಂಗಿಲ್ಲ, ನಾ ಎಲ್ಲ ಪಕ್ಷಿಗಳಿಗೆ ಬಿಟ್ಟೀನಿ ರೀ. ಎಲ್ಲ ಥರದ ಹಣ್ಣು ಪಕ್ಷಿನೇ ತಿನ್ಲಿ ನಾ ಮಾರ.
ಇನ್ನು ವಿವಿಧ ಹಣ್ಣಿನ ಗಿಡಗಳಿದ್ದು ಪಶು ಪಕ್ಷಿಗಳು ತಿನ್ನಲು ಬಿಟ್ಟಿದ್ದಾರೆ. ಹೆಣ್ಣು ಮಕ್ಕಳು ಹುಡುಗಿಯರಿಗೆ ತಮ್ಮದೇ ಈಜುಕೊಳದಲ್ಲಿ ತರಬೇತಿ ನೀಡ್ತಾರೆ. ಶಾಲೆಯ ಮುಖವನ್ನೇ ನೋಡದ ಅನಕ್ಷರಸ್ಥ ಮಹಿಳೆಯೊಬ್ಬರು ವರ್ಷಕ್ಕೆ ಮೂರ್ನಾಲ್ಕು ಲಕ್ಷ ರೂಪಾಯಿ ಹಣವನ್ನ ಕೃಷಿ ಕಸುಬುಗಳಿಂದ ಗಳಿಸುವ ಮೂಲಕ ಸರ್ಕಾರಿ ನೌಕರಸ್ಥರಿಗೂ ಸವಾಲ್ ಹಾಕಿದ್ದಾರೆ. ಸ್ವಾವಲಂಬಿ ಬದುಕು ಕಟ್ಟಿಕೊಂಡಿರುವ ಕೃಷ್ಣಾಬಾಯಿ ಸಾಳುಂಕೆ ಇತರರಿಗೆ ಮಾದರಿಯೇ ಸರಿ. Deepak Shinde, guarantee news, Vijayapura.